ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಎಸ್ ಎಲ್ ಕಪ್ಪಲ್ಗುದ್ದಿ ಮಾಡುವ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾನು ಪಿ ಯು ಸಿದಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರುವ ಪ್ರಮುಖ ಪ್ರಬಂಧಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮತದಾರರ ಜಾಗೃತಿ, ಇದನ್ನು ಅನೇಕ ಬಾರಿ ಕೇಳಿದ್ದಾನೆ. ಎರಡನೇದಾಗಿ ತ್ಯಾಜ್ಯ ವಸ್ತುಗಳ ಮರುಬಳಕೆಯ ಅಗತ್ಯತೆ, ಇದನ್ನು ಅನೇಕ ಬಾರಿ ಕೇಳಿದ್ದಾನೆ. ಅದೇ ರೀತಿಯಾಗಿ ನಗರ ನೈರ್ಮಲ್ಯವನ್ನು ಕಾಪಾಡುವಲ್ಲಿ ನಾಗರಿಕರ ಪಾತ್ರ, ಇದನ್ನು ಕೇಳಿದ್ದಾನೆ. ಅದೇ ರೀತಿ ಕನ್ನಡ ಭಾಷೆಯಲ್ಲಿ ಅಭಿವೃದ್ಧಿಗೊಳಿಸುವ ಮಾರ್ಗಗಳು, ಸ್ತ್ರೀ ಭ್ರೂಣ ಹತ್ಯೆ, ಸಮಾನ ಶಿಕ್ಷಣದ ಅವಶ್ಯಕತೆ, ಇದನ್ನು ಕೇಳಿದ್ದಾನೆ. ಅದೇ ಕೃಷಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಅಗತ್ಯ. ಎಂಟನೇದಾಗಿ ಭ್ರಷ್ಟಾಚಾರವನ್ನು ನಿರ್ಮೂಲನಗೊಳಿಸುವಲ್ಲಿ ಯುವಕರ ಪಾತ್ರ, ಇದನ್ನು ಅನೇಕ ಬಾರಿ ಕೇಳಿದ್ದಾನೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಸೇವಾ ಯೋಜನೆಗಳ ಮಹತ್ವ. ಅದೇ ರೀತಿಯಾಗಿ ಹತ್ತನೇದು ಯೋಗಾಭ್ಯಾಸದ ಉಪಯೋಗಗಳು, ಇದನ್ನು ಕೂಡ ಅನೇಕ ಬಾರಿ ಕೇಳಿದ್ದಾನೆ. ಅದೇ ರೀತಿ ಹನ್ನೊಂದನೇದು ಐತಿಹಾಸಿಕ ಸ್ಥಳಗಳ ಸಂರಕ್ಷಣೆ, ಇದನ್ನು ಕೇಳಿದ್ದಾನೆ. ಹನ್ನೆರಡನೇದು ಜೈವಿಕ ಇಂಧನಗಳ ಮಹತ್ವ, ಇದನ್ನು ಕೇಳಿದ್ದಾನೆ. ಹದಿಮೂರನೇದು ಭಾರತದ ಬಾಹ್ಯಾಕಾಶದ ಕ್ಷೇತ್ರದ ಸಾಧನೆ, ಇದನ್ನು ಅನೇಕ ಬಾರಿ ಕೇಳಿದ್ದಾನೆ. ಹದಿನಾಲ್ಕನೇದು ಕ್ರೀಡೆ ಮತ್ತು ನಮ್ಮ ಆರೋಗ್ಯ. ಹದಿನೈದು ಮೂಢನಂಬಿಕೆಗಳು, ಇದನ್ನು ಅನೇಕ ಬಾರಿ ಕೇಳಿದ್ದಾನೆ. ಹದಿನಾರು ಪುಸ್ತಕಗಳ ಮಹತ್ವ, ಇದನ್ನು ಕೇಳಿದ್ದಾನೆ. ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು, ಇದನ್ನು ಕೇಳಿದ್ದಾನೆ. ಹದಿನೆಂಟನೇದು ನನ್ನ ಬಾಲ್ಯದ ನೆನಪುಗಳು, ಇದನ್ನು ಕೇಳಿದ್ದಾನೆ. ಹತ್ತೊಂಬತ್ತು ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ, ಇದನ್ನು ಕೇಳಿದ್ದಾನೆ. ಇಪ್ಪತ್ತು ಮಣ್ಣು ಅಂತರ್ಜಲ ಸಂರಕ್ಷಣೆ. ಇಪ್ಪತ್ತೊಂದು ಕೆರೆ ನದಿಗಳ ನೈರ್ಮಲ್ಯೀಕರಣ. ಇಪ್ಪತ್ತೆರಡು ಸಾಂಸ್ಕೃತಿಕ ಚಟುವಟಿಕೆಗಳು. ಇಪ್ಪತ್ತ್ಮೂರು ಮಹಾತ್ಮರ ಜಯಂತಿ, ಇದನ್ನು ಕೂಡ ಅನೇಕ ಬಾರಿ ಕೇಳಿದಂಥ ಪ್ರಶ್ನೆ. ರೀತಿಯಾಗಿ ಇಪ್ಪತ್ತೈದು ಕಂಪ್ಯೂಟರ್, ಇಪ್ಪತ್ತಾರು ಮಹಾತ್ಮರ ಜೀವನ ಚರಿತ್ರೆಗಳ ಮಹತ್ವ, ಇಪ್ಪತ್ತೇಳು ರಕ್ತದಾನ ಮತ್ತು ನೇತ್ರದಾನದ ಮಹತ್ವ, ಇಪ್ಪತ್ತೆಂಟು ಸ್ವಚ್ಛ ಭಾರತ, ಇದನ್ನು ಕೂಡ ಕೇಳಿದ್ದಾನೆ. ಇಪ್ಪತ್ತೊಂಬತ್ತು ನೋಟು ಅಮಾನ್ಯೀಕರಣ ಮತ್ತು ಕಪ್ಪು ಹಣ, ಇದನ್ನು ಕೇಳಿದ್ದಾನೆ. ಅದೇ ರೀತಿಯಾಗಿ ಮೂವತ್ತು ಡಿಜಿಟಲೀಕರಣದಲ್ಲಿ ಕನ್ನಡ ಭಾಷಾ ಬಳಕೆ ಅಗತ್ಯ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಮೇಲೆ ಹೇಳಿದ ಮೂವತ್ತರಲ್ಲಿ ಎರಡನ್ನು ಮಾತ್ರ ನಿಮ್ಮ ಪರೀಕ್ಷೆಯಲ್ಲಿ ಕೇಳ್ತಾನೆ. ನಾವು ಪ್ರಬಂಧವನ್ನು ರಚಿಸುವಾಗ ಮೊದಲನೇದಾಗಿ ನಾವು ಕೋಟೇಷನ್ಗಳಿಂದ ಪ್ರಾರಂಭ ಮಾಡಬೇಕು. ಉದಾಹರಣೆಗೆ ಭಾರತದ ಬಾಹ್ಯಾಕಾಶ ಕ್ಷೇತ್ರದ ಸಾಧನೆಯನ್ನು ಬರೆಯುವಾಗ ನಾವು ಯಾವ ರೀತಿಯಾಗಿ ಕೋಟೇಷನ್ ಪ್ರಾರಂಭ ಮಾಡಬೇಕಂತಂದರೆ, ಕೆಲವು ರಾಷ್ಟ್ರಗಳ ಧ್ವಜದ ಮೇಲೆ ಚಂದ್ರನಿದ್ದರೆ ನಮ್ಮ ದೇಶದ ಧ್ವಜವು ಚಂದ್ರನ ಮೇಲಿದೆ. ಈ ರೀತಿಯಾಗಿ ಬರೆಯೋದ್ರಿಂದ ವ್ಯಾಲ್ಯೂಷನ್ ಮಾಡೋವನಿಗೆ ಒಳ್ಳೆ ಅಟ್ರಾಕ್ಷನ್ ಆಗುತ್ತೆ ಮತ್ತು ಸುಲಭವಾಗಿ ನಮಗೆ ಅಂಕಗಳನ್ನು ಕೊಡ್ತಾನೆ. ಆದ್ದರಿಂದ ಆತ್ಮೀಯ ವಿದ್ಯಾರ್ಥಿಗಳೇ, ಮೇಲೆ ಹೇಳಿದ ಮೂವತ್ತು ಅತಿ ಸುಲಭದ ಪ್ರಬಂಧಗಳಾಗಿರ್ತವೆ. ಇದರಲ್ಲಿ ಎರಡನ್ನು ಕೇಳಿರ್ತಾನೆ, ನೀವು ಒಂದನ್ನು ಬರೀ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಎಲ್ಲರೂ ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ.